ದೇಶದ ಪ್ರತಿಷ್ಠಿತ ಟಿವಿ ಚಾನೆಲ್ಗಳು ಹಾಗೂ ಅದರ ಸೆಲೆಬ್ರಿಟಿ ಆಂಕರ್ಗಳ ಪರಿಸ್ಥಿತಿ ತೀರಾ ಚಿಂತಾಜನಕವಾಗ್ಬಿಟ್ಟಿದೆ. ನೂರಾರು ಕೋಟಿ ರೂಪಾಯಿ ಬಂಡವಾಳ ಹೂಡಿರುವ, ಅತ್ಯಾಧುನಿಕ ತಂತ್ರಜ್ಞಾನ ಇರುವ, ಸಾವಿರಾರು ಜನ ಸಿಬ್ಬಂದಿ ಇರುವ ಟಿವಿ ಚಾನೆಲ್ಗಳಿಗೆ ಮೋದಿಯವರ ಭಟ್ಟಂಗಿತನ ಇಂತಹ ನಾಚಿಕೆಗೇಡು ಪರಿಸ್ಥಿತಿಯನ್ನ ತಂದಿಟ್ಟಿದೆ. ತೀರಾ ಹಿಂದೇನಲ್ಲ, ಕೆಲವೇ ವರ್ಷಗಳ ಹಿಂದೆ ದೇಶದ ಪ್ರಮುಖ ಪತ್ರಿಕೆಗಳ ಪತ್ರಕರ್ತರು ಹಾಗೂ ಚಾನೆಲ್ಗಳ ಆಂಕರ್ಗಳು ಅಂದ್ರೆ ಯಾವ ಸೆಲೆಬ್ರಿಟಿಗೂ ಕಡಿಮೆ ಇಲ್ಲ ಅನ್ನುವಂತಿತ್ತು. ಘಟಾನುಘಟಿ ರಾಜಕಾರಣಿಗಳು, ಮಂತ್ರಿಗಳು ಅವರನ್ನ ಎದುರು ಹಾಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಪತ್ರಕರ್ತರನ್ನ ಓಲೈಸಿಕೊಳ್ಳೋಕೆ ಯಾವ ಪ್ರಯತ್ನವನ್ನೂ ಅಧಿಕಾರದಲ್ಲಿದ್ದವರು ಬಿಡ್ತಾ ಇರ್ಲಿಲ್ಲ. ಆದ್ರೆ ಮೋದಿಜಿ ಅಧಿಕಾರಕ್ಕೆ ಬಂದಿದ್ದೇ ಬಂದಿದ್ದು ದೇಶದ ಬಹುತೇಕ ಎಲ್ಲ ಪ್ರಮುಖ ಪತ್ರಿಕೆಗಳು ಹಾಗೂ ಚಾನೆಲ್ಗಳ ಮಾಲೀಕರು, ಸಂಪಾದಕರು, ಆಂಕರ್ಗಳು ತಮ್ಮ ಆತ್ಮ ಗೌರವವನ್ನೇ ಪಣಕ್ಕಿಟ್ಟು ಮೋದಿಜಿಯವರ ಭಟ್ಟಂಗಿತನಕ್ಕೆ ಇಳಿದ್ಬಿಟ್ರು. ಬಹುತೇಕ ಎಲ್ಲ ಚಾನೆಲ್ಗಳು, ಪತ್ರಿಕೆಗಳು, ಅದರ ಪತ್ರಕರ್ತರು ಹಗಲು ರಾತ್ರಿ ಮೋದಿಜಿಯ ಗುಣಗಾನದಲ್ಲಿ ತಲ್ಲೀನರಾದ್ರು. ಅವರು ಸರ್ಕಾರವನ್ನ ಪ್ರಶ್ನಿಸುವ ಬದಲು ವಿಪಕ್ಷಗಳನ್ನೇ ಪ್ರಶ್ನಿಸುವ ವಿಲಕ್ಷಣ ಪತ್ರಿಕೋದ್ಯಮವನ್ನ ಶುರು ಮಾಡ್ಬಿಟ್ರು. ಮೋದಿಜಿ ಏನ್ ಮಾಡಿದ್ರು, ಏನ್ ಮಾಡದೇ ಇದ್ರು ಮೋದಿಜಿ ಗ್ರೇಟ್, ಅವರೇ ವಿಶ್ವಗುರು. ವಿಪಕ್ಷ ನಾಯಕರು ಏನ್ ಮಾಡಿದ್ರು, ಏನು ಮಾಡದೇ ಇದ್ರು ಅವರೇ ವಿಲನ್ಗಳು ಅನ್ನುವಂತೆ ಚಿತ್ರಿಸೋಕೆ ಶ್ರಮಿಸತೊಡಗಿದ್ರು ಈ ಎಲ್ಲ ಆಂಕರ್ಗಳು. ಇವರೆಲ್ಲರ ಶ್ರಮದ ಪೂರ್ಣ ಲಾಭ ಪಡೆದುಕೊಂಡ ಮೋದಿಜಿ ಮಾತ್ರ ಇವರೆಲ್ಲರನ್ನ ಎಲ್ಲಿಡ್ಬೇಕೋ ಅಲ್ಲೇ ಇಟ್ಬಿಟ್ರು. ಯಾವಾಗಾದ್ರೊಮ್ಮೆ ಇವರಿಗೆ ದರ್ಶನ ಕೊಟ್ಟು ಸೆಲ್ಫಿ ತೆಗೆದುಕೊಳ್ಳುವ ಅವಕಾಶ ಕೊಟ್ಟು ಪುಳಕಿತರಾಗಿಸ್ತಾರೆ ಮೋದಿಜಿ. ಅಷ್ಟು ಬಿಟ್ರೆ ಈ ಖ್ಯಾತ ಆಂಕರ್ಗಳಿಗೆ ಮೋದಿಜಿ ಹಾಗೂ ಬಿಜೆಪಿ ಕೊಟ್ಟ ಗೌರವ ಅಷ್ಟಕ್ಕಷ್ಟೇ. ಈ ದೊಡ್ಡ ಪತ್ರಿಕೆಗಳು ಹಾಗೂ ಚಾನೆಲ್ಗಳ ಮಾಲೀಕರಿಗೂ ಅಷ್ಟೇ. ಅವರ ಬೇರೆ ಬಿಸ್ನೆಸ್ಗೆ ರಕ್ಷಣೆ, ಅವರ ಮಾಧ್ಯಮಕ್ಕೆ ಸರ್ಕಾರಿ ಜಾಹೀರಾತು ಹಾಗೂ ಅವರ ಕಾರ್ಯಕ್ರಮಗಳಿಗೆ ಮೋದಿಜಿ ಹಾಜರಾತಿ, ಇವಿಷ್ಟೇ ಅವರಿಗೂ ಸಿಕ್ಕಿದ ಲಾಭ. ಆದ್ರೆ ಈ ಮೋದಿ ಭಟ್ಟಂಗಿತನದಿಂದ ದೇಶದ ಮಾಧ್ಯಮ ಸಂಸ್ಥೆಗಳಿಗೆ ಹಾಗೂ ಪತ್ರಿಕೋದ್ಯಮಕ್ಕೆ ಆಗಿರುವ ನಷ್ಟ ಎಷ್ಟು ಅಂತ ನೋಡಿದ್ರೆ ಆಘಾತ ಆಗತ್ತೆ. ದೇಶದಲ್ಲಿ ರಾಜಕಾರಣದಲ್ಲಿ ಮಾಧ್ಯಮಗಳಿಗಿರುವ ಗೌರವ ಮಣ್ಣು ಪಾಲಾಯಿತು. ಪ್ರಮುಖ ಮಾಧ್ಯಮಗಳು ತಮ್ಮ ಕಡೆಗೂ ನೋಡುವಂತೆ ಮಾಡೋಕೆ ಸಾಕಷ್ಟು ಹೆಣಗಾಡಿದ ವಿಪಕ್ಷಗಳು ಕೊನೆಗೆ ಆ ಚಾನೆಲ್ಗಳನ್ನ ಸಂಪೂರ್ಣ ಕಡೆಗಣಿಸ್ಬಿಟ್ವು. ನಿಮಗೆ ನಾವು ಬೇಡ ಅಂತಾದ್ರೆ ನಮಗೂ ನೀವು ಬೇಡ, ನಾವು ಪರ್ಯಾಯ ಮಾಧ್ಯಮ ನೋಡ್ಕೊಳ್ತೀವಿ ಅಂತ ಮುಖ ತಿರುಗಿಸ್ಬಿಟ್ವು ವಿಪಕ್ಷಗಳು. ಕಾಂಗ್ರೆಸ್ ಸಹಿತ ಎಲ್ಲ ವಿಪಕ್ಷಗಳು ಪರ್ಯಾಯ ಮಾಧ್ಯಮಗಳನ್ನ ಹಿಡಿದುಕೊಂಡ್ವು. ತಮ್ಮದೇ ಯೂಟ್ಯೂಬ್ ಸಹಿತ ಸೋಷಿಯಲ್ ಮೀಡಿಯಾ ವೇದಿಕೆಗಳನ್ನ ಬಲಪಡಿಸಿದ್ವು ಮತ್ತು ಬಳಸ್ಕೊಂಡ್ವು. ಜೊತೆ ಜೊತೆಗೆ ಈ ಭಟ್ಟಂಗಿ ಚಾನೆಲ್ಗಳನ್ನು ಬಿಟ್ಟು ಬಂದ ಸ್ವತಂತ್ರ ಪತ್ರಕರ್ತರು ತಮ್ಮದೇ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ನಿರ್ಭೀತವಾಗಿ ಪತ್ರಿಕೋದ್ಯಮ ಶುರು ಮಾಡಿದ್ರು. ಮೋದಿ ಸರ್ಕಾರಕ್ಕೆ ಕೇಳಲೇಬೇಕಾದ ಪ್ರಶ್ನೆಗಳನ್ನ ಕೇಳಿದ್ರು. ಧ್ರುವರಾಟಿಯಂತಹ ಯೂಟ್ಯೂಬರ್ಗಳು ಯಾವುದೇ ದೊಡ್ಡ ಪತ್ರಕರ್ತರಿಗೆ ಕಡಿಮೆ ಇಲ್ಲದಂತೆ ರಾಜಕೀಯ ಕಾರ್ಯಕ್ರಮಗಳನ್ನ ಮಾಡಿದ್ರು. ಸತ್ಯವನ್ನ ಮುಂದಿಟ್ರು, ಅದನ್ನ ಕೋಟಿಗಟ್ಟಲೆ ಜನರು ವೀಕ್ಷಣೆ ಮಾಡಿದ್ರು. ಯಾವುದೇ ಸೆಟಲೈಟ್ ಟಿವಿ ಚಾನೆಲ್ಗಳಿಗಿಂತ ಈ ಯೂಟ್ಯೂಬರ್ಗಳೇ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಜನ ಬೆನ್ ತಟ್ಟಿದ್ರು. ಅಷ್ಟೇ ಅಲ್ಲ, ವಿಪಕ್ಷ ನಾಯಕರು ಇತ್ತೀಚೆಗೆ ಯಾವುದೇ ಮುಲಾಜಿಲ್ಲದೆ ಈ ಎಲ್ಲ ಮಡಿಲ ಮಾಧ್ಯಮಗಳ ಬಂಡವಾಳವನ್ನ ಬಯಲ್ ಮಾಡೋಕೆ ಶುರು ಮಾಡಿದ್ರು. ನೀವು ಬರೀ ಭಟ್ಟಂಗಿಗಳು, ನೀವು ಪತ್ರಕರ್ತರೇ ಅಲ್ಲ, ನೀವು ಮಾಡ್ತಾ ಇರೋದು ಭಟ್ಟಂಗಿತನ ಮಾತ್ರ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳೋಕೆ ಪ್ರಾರಂಭ ಮಾಡಿದ್ರು. ನಿಮಗೆ ನಾವು ಸಂದರ್ಶನ ಕೊಡೋದೇ ಇಲ್ಲ, ನಿಮ್ಮ ಡಿಬೇಟ್ಗಳಿಗೂ ಬರೋದಿಲ್ಲ ಅಂದ್ಬಿಟ್ರು ವಿಪಕ್ಷಗಳ ನಾಯಕರು. ಈಗ ದೇಶದ ಟಿವಿ ಚಾನೆಲ್ಗಳ ಆಂಕರ್ಗಳನ್ನ ನೇರವಾಗಿ ಯಾವುದೇ ಮುಲಾಜಿಲ್ಲದೆ ಚಮಚಾಗಳು ಎಂದಿದ್ದಾರೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ.
आपने नरेंद्र मोदी जी के इंटरव्यू देखे? देखे वो जो चमचों वाले इंटरव्यू हैं, देखे नहीं देखे? वहां पे नरेंद्र मोदी जी बैठते हैं, चार चमचे आ जाते हैं, देखे आपने?
उसमें नरेंद्र मोदी अलग अलग बयान देते हैं। उनसे पूछा, वो चमचे ने, एक चमचे ने पूछा।
ಅದಕ್ಕೆ ತಕ್ಕ ಹಾಗೆ ಮೊನ್ನೆ ಇಂಡಿಯಾ ಟಿವಿಯ ಅಧ್ಯಕ್ಷ ಮತ್ತು ಪ್ರಧಾನ ಸಂಪಾದಕ ರಜತ್ ಶರ್ಮಾ ನಡೆದುಕೊಂಡಿದ್ದಾರೆ. ಅವರು ಪ್ರಧಾನಿ ಮೋದಿ ಇಂಟರ್ವ್ಯೂ ಮಾಡ್ತಾ ನಾಚಿಕೆಗೇಡಿನ ಮತ್ತು ಸೌಜನ್ಯದ ಎಲ್ಲಾ ಗಡಿಗಳನ್ನ ದಾಟಿಬಿಟ್ರು. ಎಲ್ಲ ಚಾನೆಲ್ಗಳು ಇಂಟರ್ವ್ಯೂ ಮಾಡಿದ ಬಳಿಕವೇ ಮೋದಿಯ ಇಂಟರ್ವ್ಯೂ ಮಾಡೋಕೆ ತನಗೆ ಅವಕಾಶ ಸಿಕ್ಕಿದ ಕಾರಣದಿಂದಾನೋ ಏನೋ ಪ್ರಧಾನಮಂತ್ರಿಯವರನ್ನ ಖುಷಿ ಪಡಿಸೋಕೆ ಸ್ಟುಡಿಯೋಗಳನ್ನ ಬಿಟ್ಟು 1000ದಷ್ಟು ಜನ ಸೇರುವ ಸಭಾಂಗಣವನ್ನೇ ಬುಕ್ ಮಾಡಿದ್ರು. ಅಲ್ಲಿ ಪ್ರಧಾನಿ ಮೋದಿ ಬರುವಾಗ್ಲೇ ರಾಜಕೀಯ ಸಮಾವೇಶದಲ್ಲೇ ಬೊಬ್ಬೆ ಹಾಕಿದಂತೆ ಮೋದಿ ಮೋದಿ ಅಂತ ಬೊಬ್ಬೆ. ಒಟ್ಟಾರೆ ಅದು ಯಾವುದೇ ರಾಜಕೀಯ ಸಭೆಗಿಂತ ಯಾವ ರೀತಿಯಿಂದಾನೂ ಕಡಿಮೆ ಇರಲಿಲ್ಲ. ಪತ್ರಿಕಾ ಸಂದರ್ಶನದ ಹಾಗಂತೂ ಇರ್ಲೇ ಇಲ್ಲ. ಸಾಲದೇ ಇದ್ದದಕ್ಕೆ ರಜತ್ ಶರ್ಮಾ ಮತ್ತೊಂದು ನಾಚಿಕೆಗೇಡು ಕೆಲಸವನ್ನು ಮಾಡಿದ್ರು. ಕೈಲೊಂದು ಕಾಗದ ಹಿಡ್ಕೊಂಡು, ಮೋದಿಜಿ ನಿಮ್ಮ ವಿಜಯದ ಮೊದಲೇ ಜನರು ಅದಕ್ಕೆ ತಯಾರಾಗಿದ್ದಾರೆ, ಒಂದು ಮದುವೆ ಕಾರ್ಡು ಪ್ರಿಂಟ್ ಮಾಡಿಸಿದ್ದಾರೆ. ಜೂನ್ 1ರಂದು ಮೆಹಂದಿ ಕಾರ್ಯಕ್ರಮ, ಜೂನ್ 2ರಂದು ಕೇಜ್ರಿವಾಲ್ಗೆ ವಿದಾಯ, 4ರಂದು ಹಲ್ದಿ ಕಾರ್ಯಕ್ರಮ, 7 ಗಂಟೆ ಆಗುವಾಗ ಪಪ್ಪು ಇಟಲಿಗೆ ಹೋಗೋದು ಅಂತ ಇದ್ರಲ್ಲಿ ಬರ್ದಿದೆ ಅಂತ ಅಂದ್ಬಿಟ್ರು. ಅಂದ್ರೆ ಅವರೊಬ್ಬ ಪಕ್ಕಾ ಬಿಜೆಪಿ ಕಾರ್ಯಕರ್ತನ ಹಾಗೆ ಮೋದಿಜಿಯನ್ನ ಖುಷಿ ಪಡಿಸೋಕೆ ಯಾವ ಹಂತಕ್ಕೂ ತಾನು ಹೋಗೋಕೆ ಸಿದ್ಧ ಅಂತ ತೋರಿಸ್ಬಿಟ್ರು. ತನ್ನ ಸ್ಥಾನದ ಪತ್ರಿಕಾ ಧರ್ಮದ ಘನತೆಯನ್ನ ಮಣ್ಣುಪಾಲ್ ಮಾಡ್ಬಿಟ್ರು. ರಜತ್ ಶರ್ಮಾ ಅವರ ಈ ತೀರಾ ಕೀಳುಮಟ್ಟಿನ ವರ್ತನೆಯ ಬೆನ್ನಿಗೆ ರಾಹುಲ್ ಗಾಂಧಿ ಚಮಚಾಗಳು ನಡೆಸುವ ಮೋದಿಜಿಯ ಸಂದರ್ಶನ ಅಂತ ಹೇಳಿರುವ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ನೋಡಿ, ರಾಹುಲ್ ಗಾಂಧಿ ಎಷ್ಟು ಸರಿಯಾಗಿ ಹೇಳಿದ್ದಾರೆ. ತಮ್ಮನ್ನ ಮಾರಿಕೊಂಡಿರುವ ಮೀಡಿಯಾಗಳ ಮಾಲೀಕರು ಹಾಗೂ ಆಂಕರ್ಗಳಿಗೆ ಸರಿಯಾಗಿನೇ ಚಾಟಿ ಬೀಸಿದ್ದಾರೆ ಅಂತ ಜನ ಆಡ್ಕೊಳ್ತಿದ್ದಾರೆ. ಭಟ್ಟಂಗಿ ಮೀಡಿಯಾಗಳಿಗೆ ಉಗೀತಾ ಇದ್ದಾರೆ.